Jai Hind, Bharat Mata ಕಿ ಜೈ. ಇದು ನಮ್ಮ ವೇದ ಘೋಷ ಅಂತ ಹೇಳ್ಬೋದು. ಯಾವುದೋ ಜನ್ಮದ ಪುಣ್ಯ ಅಂತ ಹೇಳ್ಬೋದು. ನಮಗೆ ಆರ್ಮಿಗಂತೂ ಸೇರುವ ಭಾಗ್ಯ ಇಲ್ಲ. ಸೊ ಆರ್ಮಿ ಡೇ ಸೆಲೆಬ್ರೇಷನಲ್ಲಿ ಯೋಧರ ಜೊತೆ ಭಾಗವಹಿಸುವ ಒಂದು ದಿನದ ಭಾಗ್ಯ ನಮಗೆ ಸಿಕ್ಕಿತ್ತು, ನನಗೆ ಮತ್ತು ನನ್ನ ಕುಟುಂಬದವರಿಗೆ. ಸೊ ಅವರ ಒಂದು ಸ್ಪೆಷಲ್ ಇನ್ವಿಟೇಷನ್ ಮೇಲೆ ನಾವು ಆ ಸೆಲೆಬ್ರೇಷನ್ಗೆ ಹೋಗಿದ್ವಿ. ನಾವು ಹೋಗ್ತಾ ತುಂಬ ಶಾಲಾ ಕಾಲೇಜು ಮಕ್ಕಳು, ಸ್ಕ್ವಾ ಸ್ಕೌಟ್ಸ್ ಮತ್ತು ಗೈಡ್ಸ್ ಮಕ್ಕಳು ಮತ್ತು ಎನ್ ಸಿ ಸಿ ಮಕ್ಕಳೆಲ್ಲ ಬಂದರು. ನೋಡಿ, ಇಲ್ಲಿ ಬಲೂನುಗಳ ಮೂಲಕ ಇಂಡಿಯಾದ ಫ್ಲ್ಯಾಗ್ ಜೊತೆಗೆ ಯೋಧರದ್ದು, ಅಂದರೆ ಇಂಡಿಯನ್ ಆರ್ಮಿಯ ಫ್ಲ್ಯಾಗನ್ನು ಹಾರಿಸ್ತಾ ಇದ್ದರು ಪೈಲಟ್ಗಳು. ಇಲ್ಲಿ ಬೇರೆ ಬೇರೆ ಅವರ ವಿಂಗ್ಗಳ ಬ್ಯಾಂಡ್ ಮೇಳಗಳು ನಡೀತಾ ಇದ್ವು. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಒಂದು ಇಂಡಿಯನ್ ಫ್ಲ್ಯಾಗ್ ಆಕಾಶದ ಎತ್ತರದಲ್ಲಿ ಹಾರೋದು ನೋಡೋದೇ ಒಂದು ಚಂದ. ಅದೇನೋ ಒಂಥರ ಖುಷಿ ಆಗುತ್ತೆ, ನಮಗೆ ಗೊತ್ತಿಲ್ಲದೆ ಕಣ್ಣಲ್ಲಿ ನೀರು ಬರ್ತದೆ. ಇದು ಒಂಥರ ಬ್ಯಾಂಡ್ ಸೆಟ್ಗಳು ತುಂಬ ಚೆನ್ನಾಗಿದ್ವು. ಎಷ್ಟು ಚೆನ್ನಾಗಿ ಅದು ಆ ತಾಳಕ್ಕೆ ಅನುಸಾರವಾಗಿ ಎಷ್ಟು ಶಿಸ್ತಿಂದ ಮಾಡ್ತಾಯಿದ್ರು ಅಂತ ಹೇಳಿದರೆ, ಅದರಲ್ಲಿ ನಾವು ಎಲ್ಲೂ ಒಂದು ತಪ್ಪನ್ನು ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ನಡೀತಾ ಇರಬೇಕಾದ್ರೆ ನೀವು ನೋಡ್ಬೋದು ಎಷ್ಟು ಒಂದು ಶಿಸ್ತಿದೆ, ಡಿಸಿಪ್ಲಿನ್ ಅಂತ ಹೇಳಿದರೆ ಆ ಆ ಒಂದು ಡಿಸಿಪ್ಲಿನ್ ಅದು ಆರ್ಮಿಯವರಿಗೆ, ಯೋಧರಿಗೆ ಮಾತ್ರ ಸಾಧ್ಯ ಅಂದ್ಕೊಳ್ತೀನಿ. ಇದಾದಮೇಲೆ ಗೊರಿಲ್ಲಾ ಸ್ಕ್ವಾಡ್ ಅವ್ರದ್ದು ಒಂದು ನೃತ್ಯ ರೂಪಕ ಇತ್ತು. ಇದರಲ್ಲಿ ಯುದ್ಧ, ಯುದ್ಧದಲ್ಲಿ ಯೋಧರು ಹುತಾತ್ಮರಾಗುವುದು, ಆ ಬಾಡಿಯನ್ನು ಅಲ್ಲೇ ಬಿಟ್ಟು ಮುಂದುವರೆದು ಯುದ್ಧ ಮಾಡುವುದು, ಕೊನೆಗೆ ಯುದ್ಧ ಮುಗಿದ ಮೇಲೆ ತಮ್ಮದೇ ಸೈನ್ಯದವರ ದೇಹವನ್ನು ಎತ್ತಿಕೊಂಡು ಬಂದು ಆ ದೇಹದ ಮುಂದೆಯೇ ವಿಜಯ ಪತಾಕೆ ಹಾರಿಸುವುದು, ಈ ಥರ ಒಂದು ನೃತ್ಯ ರೂಪಕ ಥರ ಇತ್ತು. ನನಗೆ ಇದನ್ನು ನೋಡ್ತಾ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು. ನಾನೇನು ಉತ್ಪ್ರೇಕ್ಷೆ ಹೇಳ್ತಾ ಇಲ್ಲ, ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂದಿತ್ತು. ನಾನು ಅನ್ಕೊಳ್ತೀನಿ, ನಮಗೆ ಈ ನೃತ್ಯ ರೂಪಕ ನೋಡಿ ಈಗ ಅನ್ನಿಸ್ತಿದ್ರೆ ಅದನ್ನು ನಿಜವಾಗಿಯೂ ಫೇಸ್ ಮಾಡಿದ ಆ ಯೋಧರ ಮನಸ್ಥಿತಿ ಹೇಗಿರಬಹುದು. ಅವರಿಗೆ ನಾವೊಂದು ಸೆಲ್ಯೂಟ್ ಹೊಡಿಲೇಬೇಕು. ಜೊತೆಗೆ ಅವರ ಮನೆಯವರಿಗೆ, ನಮ್ಮ ಮನೆಯಲ್ಲಿ ಯಾರಿಗಾದರೂ ಒಂದು ಸ್ವಲ್ಪ ಏನೋ ತರಕಾರಿ ಹೆಚ್ಚುವಾಗ ಕು ಬೆರಳಿಗೆ ಗಾಯ ಆದರೆ ನಾವು ಸಹಿಸೋದಿಲ್ಲ. ಅಂಥದ್ರಲ್ಲಿ ಇಡೀ ದೇಶವನ್ನು, ಇಷ್ಟೊಂದು ಸಂಸಾರವನ್ನು ಕಾಯಲಿ ಅಂತೇಳಿ ತಾವು ಹೆತ್ತ ಮಕ್ಕಳನ್ನ ಇರ್ಬೋದು, ಮನೆಯ ಮದುವೆಯಾದ ಗಂಡ ಅಂದಿರನ್ನಿರ್ಬೋದು, ದೇಶ ಕಾಯಲು ಕಲಿಸ್ತಾರಲ್ವ ಆ ತಾಯಂದಿರು ತಂದೆಯಂದಿರು, ಆ ಕುಟುಂಬದವರು, ಅವರಿಗೆ ನಾವು ಒಂದು ನಮಸ್ಕಾರ ಹೇಳದೇ ಹೇಳಲೇಬೇಕು. ಅವರು ಆ ದೊಡ್ಡ ಮನಸ್ಸು ಮಾಡದಿದ್ದರೆ ಇವತ್ತು ನಾವು ನೆಮ್ಮದಿಯಾಗಿ ನಿದ್ದೆ ಮಾಡಲಿಕ್ಕೆ ಅಥವಾ ನೆಮ್ಮದಿಯಾಗಿ ಜೀವನ ಮಾಡಲಿಕ್ಕೆ ಸಾಧ್ಯವೇ ಇರಲಿಲ್ಲ. ನೀವು ನೋಡ್ತಾ ಇರ್ಬೋದು, ಒಂದು ನೃತ್ಯ ರೂಪಕ ಇರ್ಬೋದು, ಅದನ್ನು ಎಷ್ಟು ಶಿಸ್ತುಬದ್ಧವಾಗಿ ಮಾಡ್ತಾ ಇದ್ದಾರೆ, ಎಷ್ಟು ತಾಳಬದ್ಧವಾಗಿ ಮಾಡ್ತಾ ಇದ್ದಾರೆ ಅಂತೇಳಿ. ನಾವು ಅಂದ್ಕೊಳ್ತೀವಿ ಅವರು ಬರೀ ಯುದ್ಧ ಮಾಡಲಿಕ್ಕೆ ಮಾತ್ರ ಬರ್ತದೆ ಅಂತೇಳಿ. ಅಲ್ಲ ನೋಡಿ, ನಮ್ಮನ್ನು ಮನೋರಂಜಿಸ್ಲಿಕ್ಕೂ ಬರ್ತದೆ. ಆ ಮನೋರಂಜನೆಯಲ್ಲೂ ಒಂದು ಶಿಸ್ತು ಎದ್ದು ಕಾಣ್ತದೆ. ಜೊತೆಗೆ ಅವರು ನೆಟ್ಟು ಆ ರಾರಾಜಿಸ್ತಿರುವ ಒಂದು ನಮ್ಮ ಹಸಿರು ಬಿಳಿ ಕೇಸರಿ ಆ ತ್ರಿವರ್ಣ ಧ್ವಜ ನೋಡೋದೇ ಒಂದು ಖುಷಿ ಅನ್ನಿಸ್ತಾ ಇತ್ತು.
ನೋಡಿ ಎಷ್ಟು ಒಂದು ನೀಟ್ನೆಸ್ ಇದೆ ಆ ಒಂದು ನೃತ್ಯ ರೂಪಕದಲ್ಲಿ. ಮತ್ತು ಅವರು ಕೈಯಲ್ಲಿ ಹಿಡಿದಿದ್ದು ಒರಿಜಿನಲ್ ಚಾಕು, ಆದರೂ ಒಬ್ರಿಗೊಬ್ರು ಎಷ್ಟು ಅದನ್ನು ಹುಷಾರಾಗಿ ಜಾಗರೂಕತೆಯಿಂದ ಹ್ಯಾಂಡಲ್ ಮಾಡ್ತಾಯಿದ್ರು ಅಂದರೆ, ನಿಜವಾಗಿ ನಾವೇನಾದರೂ ಅದನ್ನು ಮುಟ್ಟಿ ಆ ಥರ ಡ್ಯಾನ್ಸ್ ಮಾಡಿದರೆ ಒಂದಷ್ಟು ಜನ ಗಾಯ ಮಾಡ್ಕೊಳ್ಬೇಕಿತ್ತೇನೋ. ಯಾಕಂದರೆ ಅಷ್ಟು ಸ್ಪೇಸ್ ನಿಂತಿರಲಿಲ್ಲ. ಬಟ್ ಅವರು ಹ್ಯಾಂಡಲ್ ಮಾಡ್ತಿದ್ದ ರೀತಿ, ಆ ಚಾಕುನ ತಿರುಗಿಸ್ತಿದ್ದಿದ್ದ ರೀತಿ ಇದೆಯಲ್ಲ, ಅದೊಂಥರ ಮೈ ಪುಳಕಿತ ಆಗ್ತಿತ್ತು ಅಂತೇವಲ್ಲ, ಅದು ಅಷ್ಟು ಚೆನ್ನಾಗಿದೆ. ತುಂಬ ಖುಷಿಯಾಯಿತು ನನಗೆ ಈ ಒಂದು the army ಸೆಲೆಬ್ರೇಷನಲ್ಲಿ ಭಾಗವಹಿಸಲಿಕ್ಕೆ ಸಿಕ್ಕಿರುವಂಥದ್ದು, ಆರ್ಮಿ ಡೇಯದ್ದು. ಇದು ಎಲ್ಲರಿಗೂ ಒಂದು ಸಿಗುವುದಿಲ್ಲ, ಏನೋ ಒಂದು ಯಾವುದೋ ಜನ್ಮದ ಪುಣ್ಯ ನಮಗೆ ಸಿಕ್ಕಿದೆ. ಸೊ ನಾನು, ನನ್ನ ಹಸ್ಬೆಂಡ್, ನನ್ನ ಮಾವ ಹೋಗಿದ್ವಿ, ಖುಷಿ ಆಯಿತು. ಈ ಬಲೂನುಗಳ ಮೋಟ್ರ್ಗಳ ಸಹಾಯದಿಂದ ಫ್ಲ್ಯಾಗ್ ಹಾರಿಸ್ತಿದ್ರಲ್ಲ, ಪಕ್ಷಿಗಳೆಲ್ಲ ಆ ಸೌಂಡಿಗೆ ಭಯ ಆಗಿ ಹಾರ್ತಾ ಇದ್ವು ಹದ್ದುಗಳು. ನೋಡಿ ಇಂಡಿಯನ್ ಫ್ಲ್ಯಾಗ್ ಮತ್ತು ಆರ್ಮಿ ಫ್ಲ್ಯಾಗ್ ಹಿಡಿದು ಅವರು ಹೋಗುವ ಚಂದ ನೋಡಿ, ಎಷ್ಟು ಚಂದ, ಎಷ್ಟು ನೀಟಾಗಿ ಹೋಗ್ತೀವಿ ನಾವು. ಯೂಶ್ವಲಿ ಎಲ್ಲಾದರೂ ಡ್ಯಾನ್ಸ್ ಪ್ರೋಗ್ರಾಮಲ್ಲಿ ಡ್ಯಾನ್ಸ್ ಮುಗೀತಂದರೆ ಹೆಂಗೆಂಗೋ ಹೊರಡ್ತೀವಿ. ನೋಡಿ ಇಲ್ಲಿ ಇವರು ಬೇರೆ ಬೇರೆ ಆಯುಧಗಳನ್ನು ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಇದೊಂದು ಮಲ್ಟಿಪರ್ಪಸ್ ನೈಫ್ ಬಗ್ಗೆ ಹೇಳ್ತಾ ಇದ್ರು ಅವರು. ಕಟ್ಟಿಂಗ್ ಪ್ಲೇಯರ್ ಥರ ಯೂಸ್ ಮಾಡ್ಕೋಬಹುದು, ಅಥವಾ ಏನಾದರೂ ಚು ಗುಡ್ಡ ಕಾಡುಗಳಲ್ಲಿ ಹೋದಾಗ ಗಿಡ ಬಳ್ಳಿಗಳನ್ನು ಕಟ್ ಮಾಡಲಿಕ್ಕೆ, ಅಥವಾ ಏನಾದರೂ ಜಜ್ಜಬೇಕು ಅಂತ ಹೇಳಿದರೆ ಎಲ್ಲ ಥರ ಮಲ್ಟಿಪರ್ಪಸ್ ಯೂಸ್ ಅಂತ ಹೇಳ್ತಾಯಿದ್ರು. ಜೊತೆಗೆ ಎ ಕೆ ಫೋರ್ಟಿ ಸೆವೆನ್ ಬೇರೆ ಬೇರೆ ರೀತಿಯ ಗನ್ನುಗಳನ್ನು ಪ್ರದರ್ಶನಕ್ಕಿಟ್ಟಿದ್ರು. ನಾವು ಮುಟ್ಟಿ ಫೀಲ್ ಮಾಡ್ಬೋದಿತ್ತು, ಹೇಗೆ ಯೂಸ್ ಮಾಡೋದು ಅಂತ ಕೂಡ ಹೇಳ್ಕೊಡ್ತಾಯಿದ್ರು. ಪ್ರತಿಯೊಂದನ್ನು ಅಲ್ಲಿಯ ಸೋಲ್ಜರ್ಸ್, ಯೋಧರು ತುಂಬ ಚೆನ್ನಾಗಿ ತುಂಬ ತಾಳ್ಮೆಯಿಂದ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಇದು ಬೇರೆ ಬೇರೆ ಕಂಪನಿಗಳ ಬೇರೆ ಬೇರೆ ಮಿಷಿನ್ಗಳನ್ನ ಇಟ್ಟಿದ್ರು ಇಲ್ಲಿ. ಅಂದರೆ ಆರ್ಮಿ ರಿಲೇಟೆಡ್ ಮಿಷನ್ಸ್, ಆರ್ಮಿ ನಮ್ಮ ಭಾರತೀಯ ಸೇನೆಯಲ್ಲಿ ಯಾವುದೆಲ್ಲ ಮಿಷಿನ್ಗಳು, ವೆಹಿಕಲ್ಗಳು ಯೂಸ್ ಮಾಡ್ತೀವಿ ಅವುಗಳನ್ನು ಇಟ್ಟಿದ್ರು. ಇದು ಕುದುರೆಗಳು ನೋಡಿ, ಒಂದೊಂದು ಬೇರೆ ಬೇರೆ ತಲೆಯ ಕುದುರೆಗಳಿದ್ವು. ಇವು ವೆಹಿಕಲ್ಗಳು ಹೋಗದೇ ಇರುವ ಸ್ಥಳಕ್ಕೆ ಲಗೇಜುಗಳು ಸಾಗಿಸಲು ಉಪಯೋಗಿಸ್ತಾರಂತೆ ಈ ಕುದುರೆಗಳನ್ನ. ಅವು ಕೂಡ ಅಷ್ಟೇ ಅಷ್ಟೇ ಶಿಸ್ತಿಂದ ಇದ್ವು, ಶಿಸ್ತಿನ ಸಿಪಾಯಿಗಳ ಥರನೇ ಇದ್ವು. ನೋಡ್ಬೋದು. ಇದು ಒಂದು ಈ ನೋಡಿ, ಇದೊಂದು ಕುದುರೆ ತುಂಬ ಎತ್ತರ ಮತ್ತು ತುಂಬ ದೊಡ್ಡ ಗಾತ್ರದ ಕುದುರೆ ಆಗಿತ್ತು. ಇದು ಗುಡ್ಡಗಾಡುಗಳಲ್ಲಿ ತುಂಬ ಯೂಸ್ ಮಾಡ್ತಾರಂತೆ ವಸ್ತುಗಳನ್ನು ತೆಗೆದುಕೊಂಡು ಹೋಗಲಿಕ್ಕೆ. ಬೇರೆ ಮತ್ತು ಈಗ ನೋಡಿ, ಕಾಲಲ್ಲಿ ನಂಬರ್ ಹಾಕಿರ್ತಾರೆ, ಕುದುರೆಗೆ ಹೆಸರಿರುವುದಿಲ್ಲಂತೆ, ನಂಬರ್ಗಳು ಮೆನ್ಷನ್ ಮಾಡಿರ್ತಾರೆ. ಕಾಲು ಮತ್ತು ಕತ್ತಿನ ಭಾಗದಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತಾರೆ. ಈ ಒಂದು ರೋಬೋ ಗುಡ್ಡಗಾಡು ಪ್ರದೇಶಗಳಲ್ಲಿ ಬಾಂಬ್ ಪತ್ತೆ ಹಚ್ಚಲಿಕ್ಕೆ ಮತ್ತು ದಾರಿ ಮಾಡಿಕೊಡಲಿಕ್ಕೆ ಯೂಸ್ ಮಾಡುವಂತಹ ರೋಬೋ ಆಗಿದೆ ಅಂತ ಹೇಳಿ ಹೇಳಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ನೋಡಿ, ಇದು ಬೇರೆ ಬೇರೆ ಟೈಪ್ ಬೈನೋಕ್ಯುಲರ್ಸ್, ಮೈಕ್ರೋಸ್ಕೋಪ್ಗಳೆಲ್ಲ ಇದ್ದಾವೆ.
ಜೊತೆಗೆ ಅವುಗಳಿಗೆ ಯೂಸ್ ಮಾಡುವಂಥ ಮಿಷಿನ್ಗಳು ನೋಡಿ. ಇಲ್ಲಿ ಅವರು ಯೂಸ್ ಮಾಡುವಂಥ ವಾಹನ, ನನ್ನ ಹಸ್ಬೆಂಡ್ ಅದನ್ನು ಹತ್ತಿ ಟ್ರೈ ಮಾಡ್ತಾ ಇದ್ದಾರೆ. ಸಿಕ್ಸ್ ಬೈ ಸಿಕ್ಸ್ ಅಂತ ಹೇಳಿ ಹೇಳ್ತಾ ಇದ್ರು ನನಗೆ, six wheels at a time work ಆಗುತ್ತೆ ಅಂತ. ಕು ಹೆಮ್ಮೆಯ ವಿಚಾರ ಎಂದರೆ ನಮ್ಮ ಇಂಡಿಯನ್ ಆರ್ಮಿಯವರು ಯೂಸ್ ಮಾಡೋದು ಟಾಟಾ ಪ್ರಾಡಕ್ಟ್ ವೆಹಿಕಲ್ಗಳನ್ನು. ನೋಡಿ, ಟಾಟಾ ಮ್ಯಾನುಫ್ಯಾಕ್ಚರಿಂಗ್ ವೆಹಿಕಲ್ಗಳು. ಎನ್ ಸಿ ಸಿ ಮಕ್ಕಳೆಲ್ಲ ಅದನ್ನ ಹತ್ತಿ ಅವರು ಅದನ್ನ ಆ ಖುಷಿ ಒಂದು ನೋಡಬೇಕಿತ್ತು. ನೋಡಿ, ಈ ಅದರ ಗ್ರೌಂಡ್ ಕ್ಲಿಯರೆನ್ಸು ಅಷ್ಟೇ ಎತ್ತರ ಇದೆ, ಒಬ್ಬ ಮನುಷ್ಯ ಆರಾಮಾಗಿ ನುಸುಳ್ಕೊಂಡು ಹೋಗ್ಬೋದು. ಇದು ಯಾಕೆ ಇಷ್ಟು ಎತ್ತರ ಅಂತ ಹೇಳಿದರೆ ಕಾ ಗುಡ್ಡಗಾಡು ಪ್ರದೇಶಗಳಲ್ಲಿ ಹೋಗಲಿಕ್ಕೆ ಅಂತ ಹೇಳಿದರು. ಅದರ ಜೊತೆಗೆ ಒಂದು ಇನ್ನೊಂದು ವಾಹನದಲ್ಲಿ ಬೇರೆ ಬೇರೆ ರೀತಿಯ ಕಮ್ಯುನಿಕೇಷನ್ ರಿಲೇಟೆಡ್ ಫೋನ್ಸ್, ಮೈಕ್ರೋಫೋನ್ಸು, ಲ್ಯಾಪ್ಟುಗಳನ್ನ ಲ್ಯಾಪ್ಟಾಪ್ಗಳನ್ನ ಜೋಡಿಸಿದ್ರು. ಅವೆಲ್ಲ ವೈ ಇದು ಒಂದು ವಾಹನದೊಳಗೆ. ಸೊ ನಾನು ಅದೆಲ್ಲ ನೋಡಿಕೊಂಡು ಬಂದೆ. ಅಂದರೆ ಅವರು ಯೂಸ್ ಮಾಡುವಂತಹ, ನಮ್ಮ ಭಾರತೀಯ ಸೇನೆಯ ಯೋಧರು ಯೂಸ್ ಮಾಡುವಂತಹ ವಸ್ತುಗಳು, ಆ ಪ್ರತಿಯೊಂದು ವಸ್ತುಗಳು ಕೂಡ ಅವರು ಯೋಧರು ಯೂಸ್ ಮಾಡುವ ವಸ್ತುಗಳನ್ನು ಏನೋ ಒಂದು ರೆಸ್ಪೆಕ್ಟ್, ಏನೋ ಒಂದು ಖುಷಿ ಅನ್ನಿಸ್ತಾ ಇತ್ತು. ನೋಡಿ, ತುಂಬ ಜನ ಬಂದಿದ್ದರು, ತುಂಬ ಲೈನ್ ಇತ್ತು ಆ ಪ್ರತಿಯೊಂದು ವಸ್ತುಗಳನ್ನ ನೋಡೋದಕ್ಕೆ. ಎನ್ ಸಿ ಸಿ ಮತ್ತು ಸ್ಕ್ವಾ ಸ್ಕೌಟ್ ಗೈಡ್ಸ್ ಮಕ್ಕಳು ತುಂಬ ಜನ ಇದ್ದರು. ಬೇರೆ ಬೇರೆ ಟೆಂಟ್ಗಳಿದ್ವು, ಸೇಲ್ ಇತ್ತು. ನೋಡಿ, ಇದು ಒಂದು ಥರ ಪಿರಂಗಿ ಟೈಪ್. ಇದರಲ್ಲಿ ನಾವು ಹೇಗೆ ಗುರಿ ಫಿಕ್ಸ್ ಮಾಡಿ ಬ್ಲಾಸ್ಟ್ ಮಾಡೋದು ಅಂತ ನಮಗೆ ಪ್ರಾಕ್ಟಿಕಲಾಗಿ ಯೂಸ್ ಮಾಡಲಿಕ್ಕೆ ಕೊಡ್ತಾಯಿದ್ರು. ಎನ್ ಸಿ ಸಿ ಮಕ್ಕಳು ಲೈನಲ್ಲಿ ನಿಂತು ಟ್ರೈ ಮಾಡ್ತಾಯಿದ್ದಾರೆ. ನಾನು ಕೂಡ ಆ್ಯಕ್ಚುಲಿ ಇದನ್ನು ಟ್ರೈ ಮಾಡಿದೆ. ನೋಡಿ, ಇದು ನಾನು ಟ್ರೈ ಮಾಡಿದ್ದು, ನನ್ನ ಹಸ್ಬೆಂಡ್ ವೀಡಿಯೋ ಮಾಡಿದರು. ನೋಡಿ, ಈ ಥರ ಗುರಿ ಫಿಕ್ಸ್ ಮಾಡಿ ಎದುರಾಳಿಗಳ ವಾಹನಗಳನ್ನು ಬ್ಲಾಸ್ಟ್ ಮಾಡುವಂಥದ್ದು. ಇಲ್ಲಿ ನಾನು ಆ್ಯಕ್ಚುಲಿ ಗುರಿ ಫಿಕ್ಸ್ ಮಾಡಿದ್ದಲ್ಲ, ಪಾಪ ಅವರೇ ನನಗೆ ಹೆಲ್ಪ್ ಮಾಡಿ ಹೇಗೆ ಫಿಕ್ಸ್ ಮಾಡೋದು ಅಂತ ಹೇಳಿ. ನೋಡಿ, ನಾನಿಲ್ಲಿ ಟ್ರೈ ಮಾಡ್ತಾ ಇದ್ದೇನೆ, ಅವರು ಹೇಳ್ಕೊಡ್ತಾ ಇದ್ದಾರೆ ಹೇಗೆ ಅದನ್ನ ಫಿಕ್ಸ್ ಮಾಡೋದು ಅಂತೆಲ್ಲ ಹೇಳಿ. ಬಟ್ ಅಷ್ಟು ತಾಳ್ಮೆಯಿಂದ ಅವರು ನಮಗೆಲ್ಲರಿಗೂ ಹೇಳ್ಕೊಟ್ರಲ್ಲ, ಅದು ತುಂಬ ಖುಷಿ ಅನ್ನಿಸ್ತಿತ್ತು. ಅವರಿಗೆ ಅಷ್ಟೊಂದು ಜನ ಇದ್ದರು, ಆದರೂ ಯಾವುದೇ ಥರ ಬೇಜಾರಾಗ್ತಿಲ್ಲ. ಅವರು ಹೇಗೆ ಪ್ರೆಸ್ ಮಾಡಬೇಕು ಏನು ಅಂತ ಹೇಳ್ತಾಯಿದ್ರು, ಕ ಹೆಂಗೆ ನೋಡಬೇಕು ಅದನ್ನು ಅಂತೇಳಿ. ಬಟ್ ನಾವು ಅಂದ್ಕೊಂಡಷ್ಟು ನಿಜವಾಗ್ಲೂ ಅದು ಸುಲಭದ ಕೆಲಸ ಅಲ್ಲ. ಜೊತೆಗೆ ಈ ಕಾಡು ಪ್ರದೇಶಗಳಲ್ಲಿ ಅಥವಾ ಇಳಿಜಾರು ಪ್ರದೇಶಗಳಲ್ಲಿ ಹೇಗೆ ನಾವು ಅದನ್ನ ನೋಡ್ಬೋದು, ಶತ್ರುಗಳ ಟೆಂಟ್ ಅಥವಾ ಶತ್ರುಗಳನ್ನ ಹೇಗೆ ಫೈಂಡ್ ಔಟ್ ಮಾಡುವ ಅಂತ ನೋಡುವ ಒಂದು ಬೈನಾಕ್ಯುಲರ್ ಟೈಪ್ ವಸ್ತು, ಅದು ನನಗೆ ಹೆಸರು ಗೊತ್ತಿಲ್ಲ. ಸೊ ಇದನ್ನು ಕೂಡ ಎಕ್ಸ್ಪ್ಲೇನ್ ಮಾಡಿ ನೋಡಿ ಅದು ಯಾವ ಥರ ಕಾಣ್ತದೆ ಅಂತೇಳಿ. ಬಟ್ ತುಂಬ ಬಿಸಿಲು ಹೊಡಿತಾ ಇತ್ತು, ಸ್ಕ್ರೀನ್ ನನಗೆ ತೋರಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ. ಇದು ಗೂರ್ಖಾ ಸ್ಕ್ವಾಡ್ ಜೊತೆ ಮಕ್ಕಳುಗಳು ಬೇರೆ ಬೇರೆ ಫೋಟೋಸ್ ತೊಗೊಳ್ತಾ ಇದ್ದರು.
ಅವರು ಒಂದು ಅಷ್ಟೇ ತಾಳ್ಮೆಯಿಂದ ಫೋಟೋಗೆ ಫೋಸ್ ಕೊಡ್ತಾಯಿದ್ರು. ಇದು ಆರ್ಮಿಯವರು ಯೂಸ್ ಮಾಡುವಂತಹ ಬೈಕ್, ರಾಯಲ್ ಎನ್ಫೀಲ್ಡ್ ಮ್ಯಾನುಫ್ಯಾಕ್ಚರಿಂಗ್ ಬ ಗಾಡಿಗಳು. ನನ್ನ ಹಸ್ಬೆಂಡ್ ಫೋಟೋ ತೊಗೊಳ್ತಾ ಇದ್ರು. ಬೇರೆ ಬೇರೆ ರೀತಿಯ ಆರ್ಮಿ ಅವರು ಯೂಸ್ ಮಾಡುವಂಥ ವೆಹಿಕಲ್ಸ್ಗಳು. ಈ ಬೈಕ್ಗಳು ನಾರ್ಮಲ್ ರಾಯಲ್ ಎನ್ಫೀಲ್ಡ್ಗಿಂತ ಡಿಫ್ರೆನ್ಸ್ ಆಗಿದ್ದು. ಪೊಲೀಸ್ ವೆಹಿಕಲ್ ನೋಡಿ, ಇದು ಸೇಲ್ಗಳು ಇಟ್ಟಿದ್ರು, ಪರ್ಸ್, ಬೆಲ್ಟ್, ಕೀ ಚೈನ್ ಎಲ್ಲ. ನಾನು ಒಂದಷ್ಟು ತ ವಸ್ತುಗಳನ್ನ ತೊಗೊಂಡೆ. ಎಲ್ಲದರಲ್ಲೂ ಆರ್ಮಿಯ ಸಿಂಬಲ್ ಇತ್ತು. ಸೊ ನನಗೆ ಆರ್ಮಿ ಅಂದರೆ ತುಂಬ ಇಷ್ಟ actually. So Indian army symbols ಇರೋದ್ರಿಂದ ಕಪ್ಪು, ಒಂದು ಬೆಲ್ಟ್, ಪರ್ಸ್ ಎಲ್ಲ ನಾನು ತೊಗೊಂಡೆ. ಇಲ್ಲೊಂದು ಪುಟ್ಟ ಹುಡುಗ ವೈಕ್ ಬುಲೆಟ್ಗಳನ್ನ ಮುಟ್ಟಿ ನೋಡಿ ಟ್ರೈ ಮಾಡ್ತಿದ್ದ. ನನಗೆ ಖುಷಿ ಆಯಿತು. ಚಿಕ್ಕ ಮಗು, ಯೋಧರದ ಮಗು ಅದು. ನೋಡಿ, ಇದು ಒರಿಜಿನಲ್ ಬುಲೆಟ್ಸ್. ನಾನು ಯಾವತ್ತೂ ನೋಡಿರಲಿಲ್ಲ, ಇವತ್ತೇ ಫಸ್ಟ್ ನೋಡಿದ್ದು. ಇವರು ಈ ಒಂದು ಬೈನಾಕ್ಯುಲರ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಮೊದಲು ನಾವು ಬೇರೆ ದೇಶದಿಂದ ರಫ್ತು ಆಮದು ಮಾಡಿಕೊಳ್ತಿದ್ವಂತೆ. ಆವಾಗ ಆರು ಕಿಲೋಮೀಟ್ರ್ ಅಷ್ಟೇ ಕಾಣಿಸ್ತಾ ಇತ್ತು, ಮತ್ತು ಮಂಜು ಪ್ರದೇ ತುಂಬಿದ ಪ್ರದೇಶಗಳಲ್ಲಿ ನೋಡೋಕ್ಕಾಗ್ತಿರ್ಲಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಈಗ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್, ನಮ್ಮ ಇಂಡಿಯಾದ ಕಂಪನಿಯೇ ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೆ. ಇದು ತುಂಬ ಅಪ್ಡೇಟೆಡ್ ವರ್ಷನ್. ಹತ್ತು ಕಿಲೋಮೀಟರ್ ದೂರದವರೆಗೆ ಶತ್ರುಗಳನ್ನ ನಾವು ಇದರಲ್ಲಿ ನೋಡಬಹುದು. ಜೊತೆಗೆ ಮಂಜು, ಎಷ್ಟು ಡೀಪ್ ಮಂಜು ಕವಿದಿದ್ರೂ ಆ ಮಂಜಲ್ಲಿ ಕೂಡ ಅವರ ನೆರಳು ನೋಡಿ ಅವ್ರನ್ನ ಅಟ್ಯಾಕ್ ಮಾಡ್ಬೋದು ಅಂತ ಹೇಳ್ತಾ ಇದ್ರು. ಇದರಲ್ಲಿ ನಮ್ಮ ಪ್ರತಿಯೊಬ್ಬರಿಗೂ ನೋಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ನಾನು ಇದ್ರ ನೋಡಿ ಟ್ರೈ ಮಾಡ್ತಾ ಇದ್ದೇನೆ. ತುಂಬ ದೂರದವರೆಗೆ ಕಾಣಿಸ್ತಿದೆ. ಹತ್ತು ಕಿಲೋಮೀಟರ್ ಅಂದರೆ ಜಸ್ಟ್ ಇಮ್ಯಾಜಿನ್ ಮಾಡಿ. ಮತ್ತು ತುಂಬ ಎಷ್ಟು ಡಾರ್ಕ್ ಪ್ಲೇಸಲ್ಲಿ ಕೂಡ ಎಷ್ಟು ಮಂಜು ಇದ್ರೂ ನಾವು ನೋಡ್ಬೋದಂತೆ. ಐಸ್ ಗಡ್ಡೆ ಒಳಗಡೆ ಕೂಡ ಅವರು ಬಚ್ಚಿಟ್ಕೊಂಡ್ರು ನೋಡ್ಬೋದು ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಇದು ಬೇರೆ ಬೇರೆ ಥರ ಪಿರಂಗಿಗಳು, ಗನ್ನುಗಳು ಟ್ರೈ ಮಾಡೋಕ್ಕೆ ಅವ್ರು ಹೇಳ್ಕೊಡ್ತಾಯಿದ್ರು. ಒಬ್ಬರು ಸಿಸ್ಟರ್ ಅದನ್ನ ನೋಡಿ ಟ್ರೈ ಮಾಡ್ತಾಯಿದ್ರು. ಆ್ಯಕ್ಚುಲಿ ಇವರ ಆರ್ಮಿ ಯೋಧರ ಮನೆಯವರಂತೆ. ನೋಡಿ, ಇದು ಒಂದು ಥರ ಪಿರಂಗಿ. ಪ್ರತಿಯೊಂದನ್ನು ನಾವು ಎಕ್ಸ್ಪೀರಿಯೆನ್ಸ್ ಮಾಡ್ಬೋದಿತ್ತು. ಆ ಥರ ಇದು ಇದು ಒಂದು ಕಮ್ಯುನಿಕೇಷನ್ಗೆ ಯೂಸ್ ಮಾಡುವಂತಹ ಒಂದು ವಸ್ತು. ಅದನ್ನು ಬೆನ್ನಿಗೆ ಈ ಥರ ಬ್ಯಾಟ್ರಿನ ತೂಗು ಹಾಕಿ ಫೋನ್ ಸಮೇತ ಓಡಾಡ್ಬೋದಂತೆ. ಒಬ್ಬರಿಗೊಬ್ಬರು ಇಂಟರ್ಕಾಮ್ ಮಾಡಲಿಕ್ಕೆ ಯೂಸ್ ಮಾಡುವಂತಹ ಒಂದು ಫೋನ್ ಆಗಿತ್ತು ಇದು. ತುಂಬ ಚೆನ್ನಾಗಿತ್ತು ನೋಡಿ. ಬಟ್ ಭಾರ ಇದೆ. ಇದನ್ನೆಲ್ಲ ಹೊತ್ತುಕೊಂಡು ಹೋಗಿ ಯುದ್ಧ ಮಾಡಿ ನಮ್ಮನ್ನು ಕಾಪಾಡ್ತಾರಲ್ವ, ಅವರಿಗೆ ನಾವು ಯಾವ ರೀತಿ ಗೌರವ ಸಲ್ಲಿಸಿದರೂ ಅದು ಕಡಿಮೆನೇ ಅಂತ ಹೇಳಬೇಕು. ಅದಾದಮೇಲೆ ನನ್ನ ಹಸ್ಬೆಂಡ್ ಯಾವುದೋ ಒಂದು ಗನ್ ಟ್ರೈ ಮಾಡ್ತಾಯಿದ್ರು. ಅವರು ಎಕ್ಸ್ಪ್ಲೇನ್ ಮಾಡಿ ಹೇಗೆ ಹಿಡಿಬೇಕು ಅಂತೆಲ್ಲ ಹೇಳ್ಕೊಡ್ತಾಯಿದ್ರು. ಇದನ್ನು ಗುರಿ ಹೇಗೆ ಫಿಕ್ಸ್ ಮಾಡೋದು ಅಂತೆಲ್ಲ ಹೇಳ್ಕೊಡ್ತಾಯಿದ್ರು. ಸಖತ್ ವೆಯ್ಟ್ ಇತ್ತು ಆ ಗನ್ನು. ನಾನು ಮುಟ್ಟಿ ನೋಡಿದೆ, ತುಂಬ ಚೆನ್ನಾಗಿತ್ತು. ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಇದು ಹೇಗೆ, ಇದರ ಬುಲೆಟ್ ಯಾವ್ದು ಯೂಸ್ ಮಾಡ್ತಾರೆ, ಯಾವುದರಿಂದ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಎಲ್ಲನೂ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ನೋಡಿ, ಇಲ್ಲೊಂದು ಮಗು ಯಾವುದೋ ಒಂದು ವೆಪನ್ನ ಟ್ರೈ ಮಾಡ್ತಾ ಇದೆ. ಪ್ರತಿಯೊಂದು ಮಕ್ಕಳು ಕೂಡ ತುಂಬ ಇಂಟ್ರೆಸ್ಟಿಂದ ಬಂದಿದ್ದರು. ನೋಡಿ, ಬೇರೆ ಬೇರೆ ರೀತಿಯ ಬೈನೋಕ್ಯುಲರ್ಸ್. ಇದೊಂದು ಆರ್ಮಿ ವೆಹಿಕಲ್. ಇದರೊಳಗೆ ನಾವು ಇದರ ಹಿಂಭಾಗದಿಂದ ತುಂಬ ದೊಡ್ಡ ವೆಹಿಕಲ್ ಹತ್ತಿಕೊಂಡು ಬಂದು ನುಸುಳಿ ನಿಂತು ನೋಡುವಂಥದ್ದು. ಇದೆಲ್ಲ ಬುಲೆಟ್ ಪ್ರೂಫ್ ವೆಹಿಕಲ್ಗಳಂತೆ ನೋಡಿ. ಇದೆಲ್ಲ ನೀರಲ್ಲಿ ನಡೆದುಕೊಂಡು ಹೋಗಲಿಕ್ಕೆ ಮಾಡುವಂತಹ ಬ್ರಿಡ್ಜ್. ಇಲ್ಲಿ ಪಕ್ಕದಲ್ಲಿ ಈ ಸಲ ವಯನಾಡ್ ಜಲಪ್ರಳಯ ಆದಾಗ ಯೂಸ್ ಮಾಡಿರುವಂತಹ ಬ್ರಿಡ್ಜನ್ನು ನಾವು ನೋಡ್ಬೋದು. Modiji ಯವರು ನಡೆದಿದ್ರು. ಇದು ವರ್ಲ್ಡ್ ರೆಕಾರ್ಡ್ ಅಂತೆ, ಐದು ಅವರಲ್ಲಿ ಮಾಡಿರುವಂತಹ ಬ್ರಿಡ್ಜ್ ಇದೇ ಬ್ರಿಡ್ಜ್. ಸೊ Modiji ಯವರು ನಡೆದಿರುವಂತಹ ಬ್ರಿಡ್ಜ್ ಅಂತೆ ಅದು, ನಡೆದಾಡಿರುವಂಥದ್ದು ನೋಡಿ. ಇದುವರು ಈ ರೀತಿ ಮಾಡೆಲ್ಗಳನ್ನ ಮಾಡಿಕೊಂಡು ಪ್ಲ್ಯಾನ್ ಮಾಡ್ತಾರಂತೆ, ಯಾವ ಥರ ಗುಡ್ಡಗಾಡಿದೆ, ಎಲ್ಲಿ ಬಚ್ಚಿಟ್ಕೊಳ್ಬೋದು, ಎಲ್ಲಿ ಅಟ್ಯಾಕ್ ಮಾಡ್ಬೋದು, ಅವರು ಶತ್ರುಗಳು ಎಲ್ಲಿ ಇರ್ಬೋದು ಅಂತೇಳಿ ಈ ಥರ ಒಂದು ಪ್ಲ್ಯಾನ್ ಮಾಡಿ ಇದರ ಮೇಲೆ ಅವರು ಯುದ್ಧ ಶುರು ಮಾಡ್ತಾರೆ ಅಂತೆ. ಜೊತೆಗೆ ನೋಡಿ ಬೈಕ್, ರಾಯಲ್ ಎನ್ಫೀಲ್ಡ್ಗಳ ಬೈಕ್ ಸ್ಟಂಟ್ ಬೈಕ್ಗಳು. ನಾನು ಇದನ್ನು ಪಾರ್ಟ್ ಟೂ ಅಲ್ಲಿ ಹಾಕ್ತೇನೆ ಬೈಕ್ ಸ್ಟಂಟ್ಗಳದ್ದು. ಇದು ಜೊತೆಗೆ ವೋಲ್ವೋ ವೆಹಿಕಲ್ಗಳ ಪ್ರದರ್ಶನ ಇತ್ತು. ಆರ್ಮಿಯಲ್ಲಿ ಯೂಸ್ ಮಾಡುವಂತಹ ವೆಹಿಕಲ್ಗಳಷ್ಟೇ, ಬೇರೆ ಅಲ್ಲ. ನೋಡಿ ಇಲ್ಲಿ ತುಂಬ ಜನ ಬಂದಿದ್ದರು, ಗವರ್ನರ್ ಕೂಡ ಬಂದಿರುವಂತಹ ಒಂದು ಪ್ರೋಗ್ರಾಮ್. ಯಾ ಪರ್ಮಿಷನ್ ಇರುವಲ್ಲೆಲ್ಲ ನಾನು ವಿಡಿಯೋ ಮಾಡಿ ಹಾಕಿದ್ದೇನೆ. ಬೇರೆ ಬೇರೆ ಮ್ಯೂಸಿಕಲ್ ಬ್ಯಾಂಡ್ಗಳು, ಅಂದರೆ ಇದೆಲ್ಲ ಸೋಲ್ಜರ್ಸ್ಗಳ ಮ್ಯೂಸಿಕ್ ಬ್ಯಾಂಡ್ಗಳು ಹಾಕ್ತಾ ಇದ್ದಿದ್ದು, ಬೇರೆ ಯಾರೂ ಅಲ್ಲ, ಪಬ್ಲಿಕ್ ಎಲ್ಲ. ನೋಡಿ ಒಂದು ಬ್ಯಾಂಡ್ ಸೆಟ್ಟಿನವರು ಕೂತಿದ್ದಾರೆ. ಜೊತೆಗೆ ಆರ್ಮಿ ಸಿಂಬಲ್ಸ್, ಬೇರೆ ಬೇರೆ ಸ್ಕ್ವಾಡಿಗೆ ಒಂದೊಂದು ಸಿಂಬಲ್ ಇದೆ, ಆನೆ, ಸಿಂಹ, ಹುಲಿ, ಚಿರತೆ ಅಂತ. ಸೊ ಅವುಗಳನ್ನು ಕೂಡ ಮಾರಾಟಕ್ಕೆ ಇಟ್ಟಿದ್ರು. ನಾನು ಒಂದು ಸಿಂಹದ ಐಡಲ್ ತೊಗೊಂಡೆ. ಜೊತೆಗೆ ತಾಮ್ರದ ಪಾತ್ರೆಗಳು ಮತ್ತು ಮೆಡಿ ಮೆಡಿ ಎಂತ ಮೆಡಿಟೇಷನ್ ಬೌಲ್ ಕೂಡ ಮಾರಾಟಕ್ಕೆ ಇಟ್ಟಿದ್ದರು. ತುಂಬ ಚೆನ್ನಾಗಿತ್ತು. ಅದನ್ನ ನೀಟಾಗಿ ಎಕ್ಸ್ಪ್ಲೈನ್ ಮಾಡುವ ರೀತಿ ತುಂಬ ಚೆನ್ನಾಗಿತ್ತು. ಇವರು ಭಾರತೀಯ ಸೇನೆಯ ಬಾಡಿ ಬಿಲ್ಡರ್. ನೋಡಿ ಇದೇ ಮೆಡಿಟೇಷನ್ ಬ್ಲೌನ್ ಬೌಲ್. ಇದರಲ್ಲಿ ಒಂದು ಥರ ಸೌಂಡ್ ಬರ್ತಾಯಿತ್ತು, ಓ ಓಂ ಥರ ಒಂದು ಪ್ರೊ ಸೌಂಡ್ ಪ್ರೊಡ್ಯೂಸ್ ಆಗ್ತಿತ್ತು. ಇದು ಯೋಧರು ಮೃತಪಟ್ಟಾಗ, ಹುತಾತ್ಮರಾದಾಗ ತಗುವಂತಹ ಒಂದು ಪೆಟ್ಟಿಗೆ.